ರುದ್ರಾಕ್ಷಿಗೆ ವಿವಿಧ ಮುಖಗಳು ಇರುತ್ತವೆ. ಪ್ರಚಲಿತವಾಗಿ ಕಂಡುಬರುವ ಮತ್ತು ಉಪಯೋಗಿಸಲಾಗುವ ರುದ್ರಾಕ್ಷಿಗಳು ಒಂದು ಮುಖದಿಂದ 21 ಮುಖಗಳವರೆಗೆ ಇರುತ್ತವೆ. ಕೆಲವೊಮ್ಮೆ ಅತ್ಯಂತ ಅಪರೂಪವಾಗಿ 22 ಮುಖದ ರುದ್ರಾಕ್ಷಿಯು ಕಂಡುಬರುತ್ತದೆ, ಆದರೆ ಅದು ಪ್ರಚಲಿತವಲ್ಲ. ಪ್ರತಿ ಮುಖಕ್ಕೆ ವಿಭಿನ್ನ ಶಕ್ತಿ ಮತ್ತು ದೇವತೆ ಸಂಬಂಧ ಇರುತ್ತದೆ. ಇಂದಿನ ರುದ್ರಾಕ್ಷಿ ಧಾರ್ಮಿಕ ಶರ್ಟ್ನಲ್ಲಿ ಒಂದು ಮುಖದ ರುದ್ರಾಕ್ಷಿ ಕುರಿತು ತಿಳಿದುಕೊಳ್ಳೋಣ. ಒಂದು ಮುಖದ ರುದ್ರಾಕ್ಷಿಯು ಅತ್ಯಂತ ಅಪರೂಪವಾದದ್ದಾಗಿದೆ. ಇದು ಬಲವಾದ ಆತ್ಮಶಕ್ತಿಯನ್ನು, ಏಕಾಗ್ರತೆಯನ್ನು ಹಾಗೂ ಅಧ್ಯಾತ್ಮದ ಜಾಗೃತಿಯನ್ನು ನೀಡುತ್ತದೆ. ಈ ರುದ್ರಾಕ್ಷಿ ಪರಮಶಿವನ ರೂಪವಾಗಿದ್ದು, ಧರಿಸುವವನು ಪಾಪಗಳಿಂದ ಮುಕ್ತನಾಗುತ್ತಾನೆ. ಅದನ್ನು ಧರಿಸಿದವರು ಮೋಕ್ಷದ ಮಾರ್ಗವನ್ನು ಪ್ರವೇಶಿಸುತ್ತಾರೆ ಎನ್ನಲಾಗಿದೆ. ಇದು MeshaRashi ಗೆ ಅತ್ಯಂತ ಶ್ರೇಷ್ಠ. ಇನ್ನಷ್ಟು ಪ್ರಯೋಜನ ಪಡೆಯಲು ಈ ರುದ್ರಾಕ್ಷಿಯನ್ನು ಬೆಳಿಗ್ಗೆ ನಗ್ನಸ್ಥಿತಿಯಲ್ಲಿ ಧರಿಸಿ. ಜೀವನದಲ್ಲಿ ಬದಲಾವಣೆ ತರಲು ಭಕ್ತಿಯಿಂದ ಧರಿಸಿ. ಏಕೆಂದರೆ ರುದ್ರಾಕ್ಷಿ ಕೇವಲ ದರಿದ್ರತೆಗೆ ಮಾತ್ರವಲ್ಲ, ಧ್ಯಾನದ ದಾರಿಯೂ ಹೌದು. ಭಕ್ತಿಯಿಂದ ಈ ಶಕ್ತಿಯ ಮೌಲ್ಯವನ್ನು ಗ್ರಹಿಸಿ. ಇಂದಿಗೆ ಇಷ್ಟು. ನಾಳೆ ಮತ್ತೊಂದು ಮುಖದ ರುದ್ರಾಕ್ಷಿಯೊಂದಿಗೆ ಭೇಟಿಯಾಗೋಣ. ಓಂ ನಮಃ ಶಿವಾಯ.